ಉಪ್ಪಿನಕಾಯಿ ಅನ್ನದ ಕೈತುತ್ತು. ಇದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇವತ್ತಿನ ದಿನ ಈ ವಿಡಿಯೋ ನೀವು ನೋಡ್ತಾ ಇದ್ದರೆ ಮನೇಲಿ ಕಂಪಲ್ಸರಿ ನೀವು ಕೈತುತ್ತು ಊಟ ಕೊಡಬೇಕು ಎಲ್ಲರಿಗೂ. ಫಸ್ಟ್ ನಾನು ಈ ರೀತಿ ಮಾವಿನಕಾಯಿನೆಲ್ಲ ಹೆಚ್ಚಿ ಇಟ್ಕೋತಾ ಇದ್ದೀನಿ. ಹಾಗೆ ಒಂದು ದೊಡ್ಡ ಬೆಳ್ಳುಳ್ಳಿ ತೊಗೊಂಡು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಬಿಡಿಸಿ ಎಸಳನ್ನು ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣ ಮೆಣಸಿನ್ಕಾಯಿನ ಇಲ್ಲಿ ತೊಗೊಂಡಿದ್ದೀನಿ. ಆಮೇಲೆ ಬಾಣಲಿಯ ಇಟ್ಬಿಟ್ಟು ಬಾಣಲಿ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಮೆಂತ್ಯ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಅದು ಚೆನ್ನಾಗೆ ಒಂದು ಪಾಪಪ್ ಥರ ಎದ್ದೇಳಬೇಕು, ಚಿಟಪಟ ಅಂತ ಸಿಡಿಬೇಕು. ಸೊ ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಸೊ ನೋಡಿ, ಈ ರೀತಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ರೋಸ್ಟ್ ಮಾಡಿ ನೋಡಿ, ಈ ಥರ ಚಟಪಟ ಸಿಡೀತಿದೆ. ಸೊ ಇದನ್ನು ನಾನು ಸೈಡಿಗೆ ಬೇರೆ ಸಪ್ರೇಟ್ ಪ್ಲೇಟಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಆಮೇಲೆ ಸೇಮ್ ಬಾಣಲಿಗೆನೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದಾದಮೇಲೆ ಒಣಮೆಣ್ಸಿನ್ಕಾಯಿ ಒಂದು ಎಂಟರಿಂದ ಹತ್ತು, ಬ್ಯಾಡಗಿನೂ ಯೂಸ್ ಮಾಡ್ಬೋದು. ನಾನು ಆಮೇಲೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೋತೀನಿ, ಅದಕ್ಕೆ ಇಲ್ಲಿ ಬ್ಯಾಡಗಿ ಯೂಸ್ ಮಾಡಿಲ್ಲ ನಾನು. ಆಮೇಲೆ ಅದೇ ಎಣ್ಣೆಗೇ ಬೆಳ್ಳುಳ್ಳಿ ಮತ್ತು ಕಟ್ ಮಾಡ್ಕೊಂಡಿರೋಂತಹ ಮಾವಿನಕಾಯಿನ ಹಾಕ್ಕೊಂಡು ತುಂಬ ಸ್ಮೂತಾಗಿ ರೋಸ್ಟ್ ಮಾಡ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ಕಲರ್ಗೆ ಸ್ವಲ್ಪ ಅರಿಶಿನ ಮತ್ತು ಕಲ್ಲುಪ್ಪು ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಕೊಡುತ್ತೆ. ಎಲ್ಲ ಐಟಮ್ಸ್ನು ಆಯಿಲಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ಫ್ರೈ ಮಾಡ್ಕೊಳ್ಳುವಾಗ ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡಿ, because ಇದಕ್ಕೆ ಆಯಿಲ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಅನ್ನಕ್ಕೆಲ್ಲ ಕಲಿಸ್ಕೊಳುವಾಗ, ಅದಕ್ಕೋಸ್ಕರ. ಆಮೇಲೆ ನೋಡಿ, ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಳಿ ಮೀಡಿಯಮ್ ಫ್ಲೇಮಲ್ಲಿ. ನೋಡಿ, ಸ್ಮೂತಾಗಿ ಬೆಂದಿದೆ. ಸೊ ಬೆಂದಿರೋದನ್ನು ಆರಕ್ಕೆ ನಾನು ಇಡ್ತಾ ಇದ್ದೀನಿ. ಈ ಕಡೆ ಸೈಡು ಸಾಸಿವೆ ಮತ್ತು ಮೆಂತ್ಯ ಕಾಳು ಚೆನ್ನಾಗಿ ತಣ್ಣಗಾಗಿತ್ತು. ಸೊ ಅದನ್ನು ನಾನು ಇವಾಗ ಗ್ರೈಂಡ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಫೈನ್ ಪೌಡರಾಗಿ ಮಾಡ್ಕೊಂಬಂದಿದ್ದೀನಿ ನೋಡಿ. ನೋಡಿ, ಈ ರೀತಿ ಫೈನ್ ಪೌಡರಾಗಿ ಮಾಡಿಕೊಂಡು ರೆಡಿ ಇಟ್ಕೊಳ್ಳಿ. ಸೇಮ್ ಅದೇ ಜಾರ್ಗೆ ಇವಾಗ ತಣ್ಣಗಾಗಿತ್ತಲ್ಲ ಮಾವಿನಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಇದೆಲ್ಲ ತಣ್ಣಗಾಗಿದೆ. ಸೊ ಅದನ್ನು ನಾನು ಸೇಮ್ ಜಾರ್ಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಇದನ್ನು ತುಂಬ ನುಣ್ಣಗಾದರೆ ಬಾಯಿಗೆ ಸಿಗಲ್ಲ, ಏನು ಮಾವಿನಕಾಯಿ ಫ್ಲೇವರು. ಸೊ ಅಲ್ಲಿ ಅಲ್ಲಿ ಚಿಕ್ಕ ಚಿಕ್ಕ ಮಾವಿನಕಾಯಿ ಸಿಕ್ಕರೆ ಚೆನ್ನಾಗಿರುತ್ತೆ. ಸೊ ಈ ರೀತಿ ತರಿ ತರಿಯಾಗಿ ರುಬ್ಕೊಂಬನ್ನಿ, ಅಲ್ಲಿ ಅಲ್ಲಿ ಮಾವಿನಕಾಯಿ ಸಿಗೋ ಥರ. ಸೊ ಇದನ್ನು ಜಾರನ್ನ ಸೈಡಿಗೆ ಇಟ್ಬಿಡೋಣ ಇವಾಗ. ಮತ್ತು ಸೇಮ್ ಬಾಣಲಿಗೆ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಹಾಕಿದ್ಮೇಲೆ ಸ್ವಲ್ಪ ಅದು ಕೂಡ ಸ್ವಲ್ಪ ಚಟ್ಪಟ ಅಂದಮೇಲೆ ಕರ್ಬೇವು ಸೊಪ್ಪು ಹಾಕ್ಕೊಳ್ಳೋಣ. ಕರ್ಬೇವು ಸೊಪ್ಪು ಹಾಕ್ಕೊಂಡ್ಮೇಲೆ ಈ ಟೈಮಲ್ಲಿ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಮೆಂತ್ಯ ಮತ್ತು ಸಾಸಿವೆದು ಪೌಡರ್ ಇತ್ತಲ್ಲ ರೋಸ್ಟ್ ಮಾಡಿದ್ದು, ಅದನ್ನು ಕೂಡ ಹಾಕ್ಕೊಂಡು ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಒಂದು ಥರ್ಟಿ ಸೆಕೆಂಡ್ಸ್ ಬಾಡಿಸಿದ್ರೆ ಸಾಕು.
ಇದು ಬಾಡಾದಮೇಲೆ ಈಗ ಮಾವಿನಕಾಯ್ದು ಪೇಸ್ಟ್ ಇರುತ್ತಲ್ಲ, ಅದನ್ನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಕೋಬೇಡಿ, ಯಾವ ಕಾರಣಕ್ಕೂ ನೀರು ಹಾಕ್ಕೊಂಡು ಚೆನ್ನಾಗಿ ಅಲ್ಲಾಡಿಸ್ಬಿಟ್ಟು ತೆಗೆಯೋದು ಹಂಗೆ ಮಾಡಬೇಡಿ. ನಿಧಾನಕ್ಕೆ ಕೈಯಿಂದನೇ ಮಸಾಲನೆಲ್ಲ ಜಾರಿಗೆ ಅಂಟ್ಕೊಂಡಿರೋದನ್ನು ಕೈಯಿಂದನೇ ತೆಗೆದು ಬಾಣಲಿಗೆ ಹಾಕ್ಕೋತಾ ಇದ್ದೀನಿ. ನೀರು ಹಾಕಿದ್ರೆ ಸ್ಟೋರ್ ಮಾಡ್ಕೊಳಕ್ಕೆ ಪ್ರಾಬ್ಲಮ್ ಆಗುತ್ತೆ. ನೀರಿಲ್ಲದೆ ಮಾಡಿದ್ರೆ ನಾವು ಇದನ್ನು ಎಷ್ಟು ದಿನ ಬೇಕಿದ್ದರೂ ನಾವು ಸ್ಟೋರ್ ಮಾಡ್ಕೋಬೋದು. ಇದನ್ನು ಬಲ್ಕಾಗಿ ಮಾಡ್ಕೋಬೋದು. ಹತ್ತತ್ರ ಒಂದು ಟೆನ್ ಟ್ವೆಂಟಿ ಮ್ಯಾಂಗೋಸ್ ಯೂಸ್ ಮಾಡಿ ಮಾಡ್ಬೋದು. ನನ್ನ ಹತ್ರ ಒಂದೇ ಮ್ಯಾಂಗೋ ಇತ್ತು, ಅದಕ್ಕೆ ಕಮ್ಮಿ ಬೇಕು ನನಗೆ, ಅದಕ್ಕೋಸ್ಕರ ನಾನು ಒಂದೇ ಮ್ಯಾಂಗೋ ಯೂಸ್ ಮಾಡಿದ್ದೀನಿ. ಸೊ ಅದು ಪೌಡರು, ಎಣ್ಣೆ ಮತ್ತು ಮ್ಯಾಂಗೋ ಮಿಕ್ಸ್ಚರು ಎಲ್ಲ ನೀಟಾಗಿ ಬ್ಲೆಂಡ್ ಆಗಬೇಕು, ಈ ರೀತಿ ಎಲ್ಲ ಅಬ್ಸರ್ವ್ ಆಗಬೇಕು. ಸೊ ಅಬ್ಸರ್ವ್ ಆಗೋವರೆಗೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಎಲ್ಲ ಸೈಡಿಗೆ ಬಿಟ್ಕೊಳ್ಳುತ್ತೆ, ಆವಾಗ ಇದು ರೆಡಿ ಆಯಿತು ಅಂತ. ಸೊ ಇದನ್ನು ನಾನು ಒಂದು ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಎಷ್ಟು ಕಲರ್ಫುಲ್ಲಾಗಿ ರೆಡಿ ಆಗಿದೆ ನಮ್ಮದು ಮಾವಿನಕಾಯಿ ಚಟ್ನಿ ಅಥವಾ ಮಾವಿನಕಾಯಿ ಉಪ್ಪಿನಕಾಯಿ ಏನಾದರೂ ಹೇಳ್ಬೋದು. ಸೊ ಬಾಣಲಿಯಲ್ಲಿ ಎಣ್ಣೆ ಮತ್ತು ಸ್ವಲ್ಪ ಉಪ್ಪಿನಕಾಯಿ ಎಲ್ಲ ಇತ್ತಲ್ಲ, ಸೊ ಅದೇ ಬಾಣಲಿಗೆ ನಾನು ಸ್ವಲ್ಪ ಅನ್ನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಇಬ್ಬರಿಗೆ ಆಗೋಷ್ಟು ನಾನು ಅನ್ನ ಹಾಕ್ಕೋತಾ ಇದ್ದೀನಿ. ಸೊ ಅನ್ನಕ್ಕೆ ಎರಡು ಸ್ಪೂನಷ್ಟು ನಾನು ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಕೋತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನನಗೆ ತುಂಬ ಸ್ಟ್ರಾಂಗ್ ಇತ್ತು ಅನ್ನಿಸ್ತು, ಅದಕ್ಕೋಸ್ಕರ ನಾನು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಸ್ಟ್ರಾಂಗ್ ಬೇಕು ಅಂತ ಅಂದರೆ ನೀವು ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೋಬೋದು, ಎಕ್ಸ್ಟ್ರಾ ಹಾಕ್ಕೋಬೋದು, ನಿಮ್ಮ ಚಾಯ್ಸ್ ಅದು. ಈ ಥರ ಬಿಸಿ ಅನ್ನ ಬಿಸಿ ಇರುವಾಗಲೇ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಬಿಡಿ. ತಣ್ಣಗಾದ್ಮೇಲೆ ಅದು ಉದ್ರುದ್ರಾಗ್ಬಿಡುತ್ತೆ. ಮುದ್ದೆ ಥರ ಇದ್ರೇ ಇದು ಚೆನ್ನಾಗೆ ಬೈಂಡ್ ಆಗುತ್ತೆ ತುತ್ತು ಮಾಡುವಾಗ. ಸೊ ಈ ರೀತಿ ತಣ್ಣಗಾದ್ಮೇಲೆ ನಾನು ಕೈಯಿಂದ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಉಂಡೆ ಕಟ್ತಾ ಇದ್ದೀನಿ, ಅಂದರೆ ಕೈ ತುತ್ತು ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಕೈ ತುತ್ತು ಮಾಡಿಬಿಟ್ಟು ಮನೆಯವ್ರಿಗೆಲ್ಲ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಇವತ್ತೇ ಮಾಡಿಕೊಡಿ. ಆದರೆ ಆಮೇಲೆ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕು ಮಾಡಾದಮೇಲೆ ಒಂದು ಬಂದು ಇಲ್ಲೊಂದು ಸರಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.